ಎಲ್ಲರಿಗೂ ಶುಭೋದಯ. ಪೋಷನ್ ಟ್ರ್ಯಾಕರ್ ಆ್ಯಪನ್ನು ಹೊಸ ಆವೃತ್ತಿ ಬಂದಿರುತ್ತದೆ, ಅದನ್ನು ಪ್ಲೇಸ್ಟೋರ್ಗೆ ಹೋಗಿ ಅಪ್ಡೇಟ್ ಮಾಡ್ಕೋರಿ. ಆಮೇಲೆ ನೆಕ್ಸ್ಟ್ ಈಗ FRS ಅಂದರೆ ಹೋದ ತಿಂಗಳು FRS ಮಾಡಿರ್ತಿರಲ್ಲ, ಸೊ ಹೋದ ತಿಂಗಳದ್ದು ಗರ್ಭಿಣಿದಾಗಲಿ ಬಾಣಂತಿದಾಗಲಿ ಅಥವಾ 6ರಿಂದ 3 ವರ್ಷದ ಮಕ್ಕಳದು FRS ಮಾಡಿರ್ತಾರೆ. FRS ಅಂದರೆ ಎಲ್ಲರಿಗೂ ಗೊತ್ತೈತೆ ನಿಮ್ಗೆ. THR ನೀಡುವಾಗ ಫೇಸ್ ರಿಕಗ್ನಿಷನ್ ಸಿಸ್ಟಮ್ ಅಂತೇಳಿ ಒಂದು ಸಿಸ್ಟಮ್ ಇದೆ. ಓಕೆ, ಸೊ ಫೋಟೋ ಕ್ಯಾಪ್ಚರ್ ಮಾಡೋದು ಅದನ್ನ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ತೋರಿಸ್ತೇನೆ ನೋಡಿರಿ. ಸೊ ಈಗ ಡೈಲಿ ಟ್ರ್ಯಾಕಿಂಗ್ ಹೋಗಬೇಕು. ಡೈಲಿ ಟ್ರ್ಯಾಕಿಂಗ್ ಹೋಗ್ಬಿಟ್ಟು ಫಲಾನುಭವಿ, ಒಂದು ಗರ್ಭಿಣಿ ಫಲಾನುಭವಿ ಇದೆ. ಸೊ ಗರ್ಭಿಣಿ ಫಲಾನುಭವಿದು ನಾನು FRS ಮಾಡಿ ತೋರಿಸ್ತೀನಿ. ಸೊ ಇದರರ್ಥ ಏನು, ಹೋದ ಸಲ ನೀವು ಫೋಟೋ eKYC ಮತ್ತು ಫೋಟೋ ಕ್ಯಾಪ್ಚರ್ ಮಾಡಿರ್ತೀರಿ. ಸೊ ಈ ತಿಂಗಳಿಗೆ ಫುಡ್ ಕೊಡುವಾಗ ಅದೇ ಫಲಾನುಭವಿ ಬರಬೇಕು. ಓಕೆ, ಯಾರು ಫುಡ್ ಯಾರ್ದು eKYC ಮಾಡಿರ್ತೀರಲ್ಲ ಅವರೇ ಬರಬೇಕು. ಸೊ ಅದು ಯಾವ ರೀತಿ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ ನೋಡಿರಿ. ಸೊ ಡೈಲಿ ಟ್ರ್ಯಾಕಿಂಗ್ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ಹೋಗ್ಬಿಟ್ಟು ಪ್ರೆಗ್ನೆಂಟ್ ವುಮನ್ ಇಲ್ಲಿ ಕ್ಲಿಕ್ ಮಾಡಬೇಕು. ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಜ್ಯೋತಿ ಅಂತ ಒಬ್ಬರು ಫಲಾನುಭವಿ ಇದ್ದಾರೆ. ಅವ್ರದ್ದು ಇಲ್ಲಿ ನೀಲಿ ಅಕ್ಷರದಲ್ಲಿ ಬಂದಿದೆ. ಹೋದ ತಿಂಗಳು ಮಾಡಿರಲ್ಲ, ಸೊ ಈ ತಿಂಗಳು ಮತ್ತೆ ಅನ್ಲಾಕ್ ಆಗಿರುತ್ತೆ. ಸೊ ಈಗ ನೆಕ್ಸ್ಟ್ THR ಮೇಲೆ ಕ್ಲಿಕ್ ಮಾಡಬೇಕು. ಓಕೆ, ಇಲ್ಲಿ THR ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಡೈರೆಕ್ಟ್ ಪೇಜ್ ಓಪನ್ ಆಗುತ್ತೆ. ಸೊ eKYC ಮಾಡಿದ್ದಿಲ್ಲ ಅಂತಂದರೆ eKYC ಅಂತ ಬರುತ್ತೆ. ಸೊ eKYC ಮಾಡಿದ್ದೀರಾ ಹೋದ ಸಲ ನೀವು, ಸೊ ಅದಕ್ಕೆ ಏನಾಗುತ್ತೆ, ಈಗ ಡೈರೆಕ್ಟ್ ಈ ಪೇಜ್ ಓಪನ್ ಬರುತ್ತೆ THR. ಇಲ್ಲಿ 25 ಡೇಸ್ ಅಂತ ಕ್ಲಿಕ್ ಮಾಡಿರಿ, ಇಲ್ಲಿ 1 ಅಂತ ಕ್ಲಿಕ್ ಮಾಡಿರಿ. 1 ಅಂತ ಕ್ಲಿಕ್ ಮಾಡಿಬಿಟ್ಟು ನೆಕ್ಸ್ಟ್ ಇಲ್ಲಿ ಫೇಸ್ ವೆರಿಫಿಕೇಷನ್, ಹೋದ ಸಲ ಫೇಸ್ ವೆರಿಫಿಕೇಷನ್ ಮಾಡೀವಿ ನಾವು. ಓಕೆ, ಇಲ್ಲಿ ಕ್ಲಿಕ್ ಮಾಡ್ಕೊಳ್ರಿ. ಇಲ್ಲಿ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಪ್ರೊಸೀಡ್ ಅನ್ಬೇಕು. ಓಕೆ, ಈಗ ನಾನು ಫೋಟೋ ಕ್ಯಾಪ್ಚರ್ ಮಾಡ್ತೀನಿ.
ಅವ್ರ ತಪ್ಪದು.
ಇದು ಯಾವಾಗ ನೀವಿದ್ದಾಗೆ ಕೊಟ್ಟಾರ?
ಈಗ ಫಲಾನುಭವಿ ಬಂದಿದ್ದಾರೆ. ಸೊ ಈಗ ಪ್ರೊಸೀಡ್ ಅಂತ ಹೊಡೀರಿ.
ಇಲ್ರಿ, ನಮ್ಕಿಂತ ಮೊದಲು ಒಬ್ರು ಇದ್ರು.
ಮತ್ತೆ ಈಗ ನೀವು
ಈಗ ಫೋಟೋ ಕ್ಯಾಪ್ಚರ್ ಮಾಡಬೇಕು.
ಈಗ ಯಾರ್ಯಾರು ಬಂದ್ರು ಹಂಗಲ್ರಿ, ನಾನು ಬಂದಾಗ ಎನ್ವಲಪ್ ತೊಗೊಂಡಿನಿ.
ಒಂದು ಸಲ ಕಣ್ಣು ಪಿಳ್ಕಿಸ್ಬೇಕು, ಆಮೇಲೆ ಮುಖ ಸ್ಟ್ರೇಟ್ ಇರಬೇಕು. ಒಂದು ಸಲ ಮುಖ ಹಿಂಗೆ ಮಾಡಿರಿ,
ಯಾರ್ಯಾರು ಬಂದಾರ ಅವ್ರ ಪ್ರಾಬ್ಲಮ್ ಸಾಲ್ವ್ ಮಾಡಿ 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 ಹಾಕಕತ್ತೀನಿ ನಾನು.
ಓಕೆ, ಅದೊಂದು ಸಿಗ್ನೇಚರ್ ಒಂದು ಐತ್ರಿ, ಮತ್ತೇನು ಪ್ರಾಬ್ಲಮ್ ಐತಿ?
ಫೋಟೋ ಕಣ್ಣು ಪಿಳ್ಕಿಸ್ರಿ. ಹಾಂ, ಸ್ಟ್ರೇಟ್ ಇಡಬೇಕು. ಹಾಗೆ I blink ಅಂತಿದೆ, ಆಮೇಲೆ ಸ್ಟ್ರೇಟ್ ಫೇಸ್ ಇದೆ.
ಇದು ಕಾರ್ಪೊರೇಷನ್ ಬ್ಯಾಂಕ್ ಈಗ ಇಲ್ರಿ.
ಎರಡೂ ಕಡೆ ಗ್ರೀನ್ ಮಾರ್ಕ್ ಬರಬೇಕು, ರೈಟ್ ಮಾರ್ಕ್.
ಈಗ ಕಾರ್ಪೊರೇಷನ್ ಬ್ಯಾಂಕ್ ಯೂನಿಯನ್ bank ಆಗ್ಯದ.
union ಆಗೈತ್ರಿ, ಅದ್ರ ಜೆರಾಕ್ಸ್ ತೊಗೋತ್ರಿ.
ಅದ್ರದ್ದೊಂದು ಜೆರಾಕ್ಸ್ ತೊಗೊಂಬಂದದ್ದು. ಇದನ್ನೇ ಇದ್ದಿದ್ದು ಇನ್ನೊಂದು ಜೆರಾಕ್ಸ್ ಮಾಡಿ ನಾನು ಒಯ್ದು ಕೊಡ್ತೀನಿ ಅಂತ.
ಹಾಂ
ಇದು ಫುಲ್ ಚೇಂಜ್ ಮಾಡ್ಬೇಕು, ಯಾಕಂದ್ರೆ ಇಲ್ಲಿ ಸೈನ್ ಇದ್ದವ್ರು PDO ಇಲ್ರಿ.
ಈ ರೀತಿ green ಬರುತ್ತೆ, ಬರೋತನ ವೇಟ್ ಮಾಡ್ಬೇಕ್ರಿ ನೀವು.
ಈಗ ಒಂದಕ್ಕೊಂದು ಒಂದಕ್ಕೊಂದು ಮಾಡಕ್ಕೆ ಬರೋದಿಲ್ಲ ಈ ಸರ್ ಇಲ್ಲಿ ಈಗ ಹೌದು ಇದೆ.
ಹಾಂ, ಅದನ್ನ ಕೊಟ್ಟಿರ್ತೀನಿ.
ಈಗ ನೋಡಿರಿ, ಫೇಸ್ ವೆರಿಫೈ ಆಯಿತು.
ಈಗ ಅಲ್ಲಿ ಫೈಲೇ ಇಲ್ಲ ಇಲ್ಲ, ಅದನ್ನು ಇಲ್ಲ ಅಂತಂದ್ರೆ ನಾವು ಕೊಟ್ಟಿದ್ದು.
ನೀವು ಮೊದ್ಲು ಏನು ಮಾಡ್ಬೇಕಾಗಿತ್ತು?
ಒಮ್ಮೆ ಆಗಿರಲಿಲ್ಲ ಅಂತಂದರೆ ಇನ್ನೊಂದು ಸಲ ಮಾಡಬೇಕು.
ಇಲ್ಲಿ ಬಂದು ಕೇಳಬೇಕಾಗಿತ್ತು.
ಈಗ ಅನೇಬಲ್ ಟು ಫೇಸ್ ಮ್ಯಾಚ್ ಅಂತ ಬಂತು.
ನೀವು
ಓಕೆ, ಈಗ ಟ್ರೈ ಅಗೇನ್ ಅನ್ಬೇಕು.
ಕೇಳ್ರಿ ಅಂತಂದ್ರಿ.
ನೀವೇನಂದ್ರಿ, 22ಕ್ಕೆ 21ಕ್ಕೆ ರಿಟೈರ್ಡ್ ಆಗ್ಯಾರ, ಏನೋ ಬಂದಿಲ್ಲ ಅಂತ ಅಂದ್ರಿ.
ನೀವು ಅಲ್ಲಿ ಹೋಗಿ ಇನ್ಫಾರ್ಮೇಶನ್
ಎಲ್ಲ ಫೈಲ್ ಅಲ್ಲಿ ಆಗಿತ್ತಂದ್ರೆ ಅಲ್ಲೇ ಇರ್ತದೆ ನೋಡ್ರಿ, ನೋಡ್ಕೋರಿ ಅಂತ ಹೇಳಿದ್ರಿ.
ಅಲ್ಲಿ ಹೋಗಿ ಕೇಳಿ.
ಈ ರೀತಿ ಒಮ್ಮೊಮ್ಮೆ ತೊಗೊಳ್ಳಿಲ್ಲ ಅಂತ ತಿಳ್ಕೊರಿ. ಏನು ಮಾಡ್ಬೇಕಂತಂದರೆ ಬ್ಯಾಕ್ ಹೋಗ್ರಿ.
ನಿಮ್ಗೆ ಏನು ಹೇಳಿದ್ದೆ ಹೋಗಿ ನೋಡ್ರಿ, ನೋಡಿ ಅಪ್ಡೇಟ್ ಮಾಡಿ.
ಬ್ಯಾಕ್ ಹೋಗ್ಬಿಟ್ಟು ಪೋಷನ್ ಟ್ರ್ಯಾಕರ್ ಆ್ಯಪ್ ಇರುತ್ತಲ್ಲ, ಅಲ್ಲೇನು ಮಾಡಬೇಕು, ಅದನ್ನು ಒತ್ತಿ ಹಿಡಿಬೇಕು.
ಇಲ್ಲ.
ಹಿಂಗೆ ಹಿಂಗೆ ಒತ್ತಿ ಹಿಡೀರಿ. ಹಿಡಿದ್ಬಿಟ್ಟು ಆ್ಯಪ್ ಇನ್ಫೋ ಅಂತ ಇರುತ್ತೆ. ನಿಮ್ಮ ಮೊಬೈಲಲ್ಲಿ ಮ್ಯಾಗ ರೌಂಡ್ ಬಂದಿರುತ್ತೆ, ಅದನ್ನು ಇದು ಮಾಡಿಬಿಟ್ಟು ಇಲ್ಲಿ ಪರ್ಮಿಷನ್ಸ್ ಎಲ್ಲ ಅದಾವ, ಇಲ್ಲಿ ನೋಡ್ಕೋಬೇಕು ರೀ. ಯಾಕೆ ಇನ್ನ ನೀವು ಅಪ್ಡೇಟ್ ಮಾಡ್ಕೊಂಡಿರ್ತೀರಲ್ಲ. ಸೊ ಇಲ್ಲಿ ಪರ್ಮಿಷನ್ಸ್ ನೋಡಿರಿ, ಮೈಕ್ರೋಫೋನ ಅಲೋ ಇಲ್ಲ. ನೆಕ್ಸ್ಟ್ ಮತ್ತೆ ಬ್ಯಾಕ್ ಹೋಗ್ರಿ. ಮತ್ತೆ ಬ್ಯಾಕ್ ಹೋಗ್ಬಿಟ್ಟು ಸ್ಟೋರೇಜ್, ನಿಮ್ಮಲ್ಲಿ ಫೋಟೋಸು ವೀಡಿಯೋಸ್ ಅಂತ ಬರುತ್ತೆ, ಅದನ್ನು ಅಲೋ ಅಂತನ್ರಿ. ಎಲ್ಲ ಅಲೋ ಅಂದ್ಕೊಂಡ್ಬಿಟ್ಟು ಈಗ ಮತ್ತೊಂದು ಸಲ ಟ್ರೈ ಮಾಡಿರಿ. ಹ್ಞೂ ರೀ, ಈಗ ನೋಡಿರಿ, ಫೇಸ್ ಮ್ಯಾಚ್ ಆಗಲಿಲ್ಲ. ಸೊ ಯಾಕಂತಂದರೆ ಅಲ್ಲಿ ಬೆಳಕಿರಲಿಲ್ಲ. ಈಗ ಬೆಳಕಿದ್ದ ಕಡೆ ಬಂದಿದ್ದೀವಿ ನಾವು. ಇಲ್ಲಿ ಚೆಕ್ ಮಾಡೋಣ. ಕಣ್ ಬೆಳಕಿಸ್ರಮ್ಮ. ಅಲ್ಲಿ ಪ್ರೊಸೀಡ್ ಅಂತ ಹೊಡಿಬೇಕು. ಸಕ್ಸಸ್ಫುಲ್ ಆಯಿತು. ಈಗ ಫೇಸ್ ಅಥೆಂಟಿಕೇಟೆಡ್ ಅಂತ ಬಂತು ನೋಡ್ರಿ. ಓಕೆ, ಈ ರೀತಿ ಮಾಡ್ಕೋಬೇಕು ನೋಡ್ರಿ. ಸೊ ಗರ್ಭಿಣಿ ಮತ್ತು ಬಾಣಂತಿ ಮತ್ತು 6ರಿಂದ 3 ವರ್ಷದ ಮಕ್ಕಳಿಗೂ ಕೂಡ ಇದೇ ರೀತಿ ಮಾಡ್ಬೇಕು ನೀವು. ಓಕೆ, ಸ್ವಲ್ಪ ಅದು ಟೈಮ್ ತೊಗೋತದ. ಸೊ ಬೆಳಕಿದ್ದಲ್ಲಿ ಬರಬೇಕು. ಆಮೇಲೆ ಹಿಂದ್ಗಡೆ ಬ್ಯಾಕ್ಗ್ರೌಂಡು ವೈಟ್ ಇರಬೇಕು, ಅಂದ್ರೆ ಅದು ಫೇಸ್ ಮ್ಯಾಚ್ ಹಾಕೋದು. ಓಕೆ, ಸೊ ಈ ರೀತಿ ಮಾಡಿ ನೀವು ಮುಗಿಸುವರಿ. ಧನ್ಯವಾದಗಳು. ಆಯ್ತು.